Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ಟಿಫನ್ಗೆ ಇವತ್ತು ಸ್ಪ್ರೌಟ್ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೋಮವಾರ ನೈಟು ನಾನು ಹೆಸರು ಕಾಳನ್ನ ಈ ಥರ ಬುಟ್ಟಿಯಲ್ಲಿ ನೀರು ಸೋರ್ಲಿಕ್ಕೆ ಅಂತ ಇಟ್ಟಿದ್ದೆ. ಎಲ್ಲ ಸೋರಿತ್ತು. ನೈಟ್ ಸ್ವಲ್ಪ ಟೈಮೇ ಆಗಿತ್ತು ಕೆಲಸ ಎಲ್ಲ ಮುಗಿಸೋದು. ಹಾಗಾಗಿ ಮಕ್ಳಿಗೆ ಬೇರೆ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಕೆಲಸ ಎಷ್ಟು ಮಾಡಿದ್ರೂ ಒಂಥರ ಏನೋ ಕೆಲಸ ಮಾಡ್ದಂಗೆ ಮಾಡೋಕ್ಕೆ ಮನಸ್ಸಿರಲ್ಲ ಆ ಥರ. ಹಾಗಾಗಿ ಬಟ್ಟೆಯಲ್ಲಿ ಕಟ್ಟಿಡ್ತೀನಿ, ಇಲ್ಲ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೆ. ಮೊನ್ನೆ ನನಗೆ ಅದೇನೂ ಆಗಲೇ ಇಲ್ಲ, ಹಾಗೆ ಇಟ್ಬಿಟ್ಟೆ. ಒಂದು ಬಾಕ್ಸ್ ಕೆಳಗಿಟ್ಬಿಟ್ಟು ಅದ್ರ ಮೇಲೆ ಈ ಥರ ಇಟ್ಬಿಟ್ಟು ಒಂದೆರಡು ತಟ್ಟೆನ ಬಿಗಿಯಾಗಿ ಮುಚ್ಚಿಟ್ಟಿದ್ದೆ, ಅದು ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ. ಅದು ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಅದು ನೋಡಲಿಕ್ಕೆ ಒಂದು ಖುಷಿ. ನೋಡಿ ಎಷ್ಟು ಚೆನ್ನಾಗಿತ್ತು, ಉದ್ದುದ್ದ ಬಂದಿತ್ತು ಮೊಳಕೆ. ತುಂಬ ಇಷ್ಟ ಆಯಿತು ಮಕ್ಕಳಿಗೆಲ್ಲ, ಅದು ನೋಡಲಿಕ್ಕೆ ಒಂದು ಖುಷಿ ಅನ್ನಿಸ್ತು. ಸೊ ಅದನ್ನು ನಿಧಾನವಾಗಿ ಬಿಡಿಸ್ಕೊತಾ ಇದ್ದೀನಿ, ಇಲ್ಲ ಅಂದರೆ ಮೊಳಕೆ ಎಲ್ಲ ಕಟ್ಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಎಳೆದ್ರೆ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಮೊಳಕೆ ಅಂತೂ. ಅದಕ್ಕೆ ಇವತ್ತು ಟಿಫನ್ಗೆ ಸ್ಪ್ರೌಟ್ ಸಲಾಡ್ ಮಾಡ್ಕೋತಾ ಇದ್ದೀನಿ. ನನಗೆ ಮತ್ತು ಚಂದ್ರಿಗೆ ಮಾತ್ರ. ಮಕ್ಕಳಿಗೆ ಎಲ್ಲರೂ ಫೀವರ್ ಇದೆ. ಕವನಾಗೆ ಸ್ವಲ್ಪ ಲೈಟಾಗಿ ಸಂಡೇ ನೈಟೂ ಫೀವರ್ ಇತ್ತು. ನಾವು ಟ್ಯಾಬ್ಲೆಟ್ ಹಾಕಿದೆ, ಬಟ್ ಮಿಡ್ ನೈಟಲ್ಲಿ ಸ್ವಲ್ಪ ಜಾಸ್ತಿನೇ ಆಯಿತು. ಹಾಗಾಗಿ ಮಂಡ್ಯ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು, ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ಫೀವರ್ ಬಂದರೆ ಮಕ್ಕಳು ಗೊತ್ತಲ್ಲ, ತುಂಬ ಸುಸ್ತಾಗ್ಬಿಡ್ತಾರೆ. ಹಾಗೆ ಓಕೆ ಅಂತ ಕೀರ್ತನಾಗೆ ಸ್ಕೂಲಿದೆ, ಕೀರ್ತನಾಗೆ ಮತ್ತು ಸುಚಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೋಸೆ ಕೂಡ ನಾನು ನೆನೆ ಹಾಕಿರಲಿಲ್ಲ. ಮಕ್ಳಿಗೆ ಹುಷಾರಿಲ್ದಾಗ ನಿಮಗೆ ಗೊತ್ತಿರುತ್ತೆ, ತುಂಬ ಟೆನ್ಷನಲ್ಲಿ ಏನು ಕೆಲಸ ಮಾಡ್ತಿದ್ದೀವಿ ಮಾಡ್ತಿಲ್ಲ ಅನ್ನೋದೇ ಗೊತ್ತಾಗ್ತಿರಲ್ಲ. ಅಷ್ಟು ಏನೋ ಒಂಥರ ಮೂಡ್ ನಮ್ಮದೇ ಎಲ್ಲೋ ಇರುತ್ತೆ. ಮನೇಲಿ ಒಬ್ರಿಗೆ ಹುಷಾರಿಲ್ಲ ಅಂದರೆ ನಮಗೆ ಒಂಥರ ಏನೋ ಆಗಿದೆಯೇನೋ ಅನ್ನೋ ಥರ ಅನಿಸ್ಬಿಡುತ್ತಲ್ವ. ಹಾಗಾಗಿ ದೋಸೆಗೆ ಹಾಕೋಣ ಅಂದ್ಕೊಂಡವಳು ಹಾಕೇ ಇರಲಿಲ್ಲ. ಹಾಸ್ಪಿಟಲ್ ಹೋಗಿ ಬಂದೆ, ಕವನಾಗ ನೋಡ್ಕೊಳ್ಳೋದೇ ಆಗೋಯ್ತು. ತುಂಬ ಫೀವರ್ ಜಾಸ್ತಿ ಇತ್ತು, 102 ಡಿಗ್ರಿ ಇತ್ತು. ಹಾಗಾಗಿ ಸ್ವಲ್ಪ ಕೇರ್ ಮಾಡೋದು, ಏನೋ ಒಂಥರ ಟೆನ್ಷನ್, ಕಡಿಮೆ ಆಯಿತಾ ಕಡಿಮೆ ಆಯಿತಾ ಅನ್ನೋ ಥರ. ಅದಕ್ಕೆ ನಾನು ಆ ಕಡೆ ಗಮನನೇ ಕೊಟ್ಟಿಲ್ಲ, ಇಡ್ಲಿಗೆ ಏನಕ್ಕೂ ಹಾಕಲೇ ಇಲ್ಲ. ಹಾಗೆ ಡಾಕ್ಟರ್ ಇಡ್ಲಿ ಇಲ್ಲ ಬ್ರೆಡ್ಡು ಮತ್ತು ಹಾಲು ಗಂಜಿ ಆ ಥರ ಮಾತ್ರ ಕೊಡಿ, ಏನೂ ಕೊಡಬೇಡಿ ಅಂತ ಹೇಳಿದರು. ಹಾಗಾಗಿ ಚಂದ್ರು ನೈಟ್ ಬರಬೇಕಾದ್ರೆ ದೋಸೆ ಬ್ಯಾಟರ್ ತೊಗೊಂಬರ್ತೀನಿ, ನಾಳೆ ದೋಸೆ ಇಲ್ಲ ಇಡ್ಲಿ ಮಾಡಿಕೊಡುವಂತೆ ಅಂತ ಹೇಳಿದರು. ಫಸ್ಟ್ ಟೈಮ್ ನಾನು ಆಚೆಯಿಂದ ಈ ಥರ ದೋಸೆ ಬ್ಯಾಟರ್ ತರಿಸಿರೋದು, ಯಾವತ್ತೂ ತರಿಸಿಲ್ಲ. ಓಕೆ ನೋಡೋಣ ತಿಂತಾರೇನೋ ಅಂದ್ಬಿಟ್ಟು ಇಡ್ಲಿ ಮಾಡ್ಕೊಳ್ಲಿಲ್ಲ ನಾನು, ದೋಸೆನೇ ಮಾಡಿಕೊಡೋಣ. ಲೈಟಾಗಿ ಖಾರ ಹಾಕ್ಬಿಟ್ಟು ಕಡಲೆ ಚಟ್ನಿ, ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿ ಕಡಲೆ ಚಟ್ನಿ ಮಾಡ್ಕೊಂಡಿದ್ದೆ. ತಿಂತಾರೆ ಸ್ವಲ್ಪ ಸಾಫ್ಟಾಗಿ ದೋಸೆ ಹಾಕ್ಕೊಟ್ರೆ ಅಂತ ಅಂದ್ಕೊಂಡು ದೋಸೆ ಹಾಕೋತಾ ಇದ್ದೀನಿ ಇವಾಗ. ಸುಚಿಗೆ ಮತ್ತು ಕೀರ್ತನಾಗೆ ಬಾಕ್ಸ್ ಕೂಡ ರೆಡಿ ಮಾಡಬೇಕಲ್ವ, ಹಾಗಾಗಿ ಚಂದ್ರಿಗೂ ಮಧ್ಯಾಹ್ನಕ್ಕೆ ದೋಸೆ, ಬೆಳಗ್ಗೆ ಸ್ಪ್ರೌಟ್ ಸಲಾಡ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ದೋಸೆ ಹಾಕೋತಾ ಇದ್ದೀನಿ. ಟೈಮ್ ಕೂಡ ಆಗಿತ್ತು, ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಕವನಾಗೆ ಫೀವರ್ ಇದ್ದಿದ್ದರಿಂದ ಎದ್ದು ಎದ್ದು ನೋಡೋದು, ನಿದ್ದೆನೇ ಬರಲಿಲ್ಲ ಒಂಥರ. ಹಾಗಾಗಿ ಬೆಳಗ್ಗೆ ಮಲ್ಕೊಂಬಿಟ್ಟಿದ್ದೆ. 6 o'clock ಎದ್ದು ಸ್ವಲ್ಪ ಟೈಮ್ ಆಗಿತ್ತು. ಆ ದೋಸೆ ಅಂತೂ ಇದ್ದಿದ್ದು ಟೈಮ್ ಹಿಡಿಯುತ್ತೆ. ದೋಸೆ ಹಾಕಿ ಬಾಕ್ಸ್ಗೆಲ್ಲ ರೆಡಿ ಮಾಡೋಷ್ಟರಲ್ಲಿ ಸಾಕಾಗೋಯ್ತು. ಇನ್ನು ಸ್ನಾನ ಮಾಡಿಸ್ಬೇಕು ಮಕ್ಕಳಿಗೆ ಅಂತ ಫಾಸ್ಟ್ ಫಾಸ್ಟಾಗಿ ಬಾಕ್ಸ್ಗೆಲ್ಲ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಹೊತ್ತಂತೂ ಎಲ್ರಿಗೂ ತುಂಬ ಬ್ಯುಸಿನೇ ಇರ್ತೀವಿ. ಆಮೇಲೆ ಕೆಲಸ ಮಾಡ್ಕೋತಾ ಇದ್ದೆ. ಕೀರ್ತನಾಗೆ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಿದ್ದೆ. ಅಷ್ಟರಲ್ಲಿ ನೆಲ ಒರೆಸ್ತಿದ್ದೆ, ಮ್ಯಾಮ್ ಕಾಲ್ ಮಾಡಿದ್ರು, ಕೀರ್ತನಾಗೂ ಸ್ವಲ್ಪ ಮೈ ಬಿಸಿ ಇದೆ, ಮಲ್ಕೊಂಬಿಟ್ಟಿದ್ದಾರೆ, ಬನ್ನಿ ಕರ್ಕೊಂಡು ಹೋಗಿ ಅಂತ. ಅಯ್ಯೋ ಮತ್ತೆ ಕೀರ್ತನಾಗೂ ಬಂತು. ಡಾಕ್ಟರ್ ಹೇಳಿದರು ಟ್ವಿನ್ಸ್ ಆಗಿರೋದ್ರಿಂದ ಬಂದರೂ ಬರ್ಬೋದು, ಲೈಟಾಗಿ ಫೀವರು ಬಂದರೆ ಅದೇ ಮೆಡಿಸಿನ್ ಕಂಟಿನ್ಯೂ ಮಾಡಿ ಅಂತ ಹೇಳಿದರು. ಬಟ್ ಹೋಗಬೇಕಾದ್ರೆ ಚೆನ್ನಾಗೇ ಇದ್ದರು. ಅಲ್ಲಿಗೆ ಹೋದ್ಮೇಲೆ ಲೈಟಾಗಿ ಸ್ವಲ್ಪ ಮೈ ಬಿಸಿ ಆಯ್ತಂತೆ, ಚಳಿ ಚಳಿ ಆಯ್ತಂತ ಅಲ್ಲೇ ಮಲ್ಕೊಂಬಿಟ್ಟಿದ್ದಾರೆ. ಮತ್ತೆ ಹೋಗಿ ಏನು ಕೆಲಸ ಮಾಡಿಲ್ಲ, ನೆಲ ಒಂದು ಒರೆಸಿದ್ದೆ, ಏನು ಕೆಲಸ ಸ್ನಾನ ಗೀನ ಏನೂ ಮಾಡಿಲ್ಲ. ಮತ್ತೆ ಸ್ಕೂಲ್ ಹತ್ರ ಹೋಗಿ ಕೀರ್ತನ ಕರ್ಕೊಂಬಂದು ಮತ್ತೆ ಎರಡು ದೋಸೆ ಹಾಕಿ ತಿನ್ನಿಸ್ಬಿಟ್ಟು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಸುಸ್ತಾಗುತ್ತಲ್ಲ, ಟ್ಯಾಬ್ಲೆಟ್ಸ್ ಆ್ಯಂಟಿಬಯೋಟಿಕ್ಸ್ ಇರೋದ್ರಿಂದ ಹೊಟ್ಟೆಗೆ ಸ್ವಲ್ಪ ಏನಾದರೂ ತಿಂದರೆ ಓಕೆ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಹಾಕಿದೆ. ದೋಸೆ ಅಷ್ಟು ಏನು ಸಾಫ್ಟ್ ಇರಲಿಲ್ಲ, ನನಗೇನು ಅಷ್ಟು ಕಂಫರ್ಟಬಲ್ ಅಂತ ಫೀಲ್ ಆಗಲಿಲ್ಲ, ಅಷ್ಟು ಇಷ್ಟ ಆಗಿಲ್ಲ. ನಾವು ಮಾಡ್ಕೊಳ್ಳೋದೇ ಬೆಸ್ಟ್, ಎಷ್ಟು ಸಾಫ್ಟಾಗಿ ಬರುತ್ತೆ. ಬಟ್ ಮಕ್ಕಳು ಕೂಡ ಏನು ಅಷ್ಟು ಇಷ್ಟಪಡಲಿಲ್ಲ, ಯಾಕೆ ಇವತ್ತು ಈ ಥರ ಇದೆ ದೋಸೆ ಅಂತಾಯಿದ್ರು. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಚೆಯಿಂದ ತಂದಿದ್ದಲ್ವ ಅಂತ ಹೇಳಿ ಸ್ವಲ್ಪ ತಿನ್ನಿಸ್ದೆ. ಕವನಾಗೂ ಕೂಡ ಟ್ಯಾಬ್ಲೆಟ್ ಹಾಕಿರಲಿಲ್ಲ, ಇವಾಗ ಟ್ಯಾಬ್ಲೆಟ್ ಹಾಕ್ತಾಯಿದ್ದೀನಿ. ಕವನಾಗೆ ಫೀವರ್ ಕಮ್ಮಿ ಆಗಿದೆ, ಬಟ್ ಸ್ವಲ್ಪ ಯಾಕೆ ಬೇಕು, ನಾಳೆ ಕಂಟಿನ್ಯೂ ಮಾಡಿ ಅಂತ ಹೇಳಿದರು ಡಾಕ್ಟರು. ಬಟ್ ಫೀವರ್ ಸ್ವಲ್ಪನೂ ಕಮ್ಮಿ ಆಗಿಲ್ಲ ಅಂದರೆ ಬ್ಲಡ್ ಚೆಕಪ್ ಮಾಡಿಸಿ ಅಂತ ಹೇಳಿದರು. ಇವಾಗೆಲ್ಲ ಡೆಂಗ್ಯೂ ಕೇಸಸ್ ಜಾಸ್ತಿ ಇದೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಆ ಮಕ್ಳಿಗೆ ಬಂದರೆ ಅಂತೂ ನಮಗೆ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ನನಗೆ ತುಂಬ ಭಯ ಆಗಿತ್ತು, ಇಷ್ಟೊಂದು ಇದೆಯಲ್ಲ ಫೀವರ್ ಕಮ್ಮಿ ಆದರೆ ಸಾಕಪ್ಪ ಅಂತ ದೇವರಿಗೆಲ್ಲ ಹರಕೆ ಮಾಡಿಕೊಂಡೆ. ವರಮಹಾಲಕ್ಷ್ಮಿ ಬೇರೆ ಹಬ್ಬ ಹತ್ರ ಬಂತು, ಊರಿಗೆ ಹೋಗಬೇಕು, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಸ್ವಲ್ಪ ಕಷ್ಟ ಅಲ್ವಾ. ಹಾಗಾಗಿ ನೋಡಿ ಸಿರಪ್ ಹಾಕೊಳ್ಳಿ ಅಂದರೆ ಕವನ ಫುಲ್ ಹಠ ಮಾಡ್ತಾಯಿದ್ದಾರೆ. ಅದು ಸಿರಪ್ ಸ್ವಲ್ಪ ಕಹಿ ಇರುತ್ತಲ್ವ, ಟ್ಯಾಬ್ಲೆಟ್ ಹೆಂಗೋ ಮಾಡಿ ನುಂಗಿಸ್ಬೋದು, ಬಟ್ ಸಿರಪ್ ಅಂತೂ ಹಾಕಿದಾಗ ವಾಮಿಟೆಲ್ಲ ಮಾಡ್ಕೊಂಬಿಡ್ತಾರೆ, ತುಂಬ ಕಷ್ಟ. ಅದಕ್ಕೆ ಬೇಡ ಅಂತ ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಕೀರ್ತನಾಗೆ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಓಕೆ, ಬಟ್ ಕವನಾಗ ಸ್ವಲ್ಪ ನಿನ್ನೆಯಿಂದ ಇದೆ ಅಲ್ವಾ, ಬಾಯೆಲ್ಲ ವಿಷ ಆಗಿರುತ್ತೆ. ಸೊ ಹಾಗಾಗಿ ಏನೂ ಸರಿಯಾಗಿ ತಿಂತಾ ಇಲ್ಲ. ಕೆಮ್ಮಿಗೆ ಇದು ಸಿರಪ್ ಕೊಟ್ಟಿರೋದು, ಕೆಮ್ಮಿದೆ ಆದರೆ ಇವರು ಸಿರಪ್ಪೇ ಕುಡಿತಾ ಇಲ್ಲ. ಏನು ಮಾಡೋದು, ನನಗಂತೂ ಸಾಕಾಯಿತು. ಇನ್ನು ನಾನು ಸಿರಪ್ನ ಬಲವಂತವಾಗಿ ಹಾಕಿದ್ರೆ ಹಾಕಿರೋ ಟ್ಯಾಬ್ಲೆಟ್ಸ್ ಎಲ್ಲ ವಾಮಿಟ್ ಮಾಡ್ಕೊಂಬಿಡ್ತಾರೆ, ಬೇಡ ಅಂದ್ಬಿಟ್ಟು ಸರಿ ಓಕೆ ಆಮೇಲೆ ಹಾಕ್ಕೊಂಡ್ರು ಇಲ್ಲ ಇಲ್ಲ ಅಂತಿದ್ದಾರೆ. ಓಕೆ ಅಂದ್ಬಿಟ್ಟು ಎತ್ತಿಟ್ಟೆ.
ಈಗ ಕೀರ್ತನನು ಸ್ವಲ್ಪ ಹೊತ್ತು ಮಲಗಿಸ್ತೀನಿ, ಟ್ಯಾಬ್ಲೆಟ್ಸ್ ಎಲ್ಲ ಹಾಕಿದ್ದೀನಲ್ವ, ಹಾಗಾಗಿ ನಾನು ನೋಡಿ ಮಲಗಿಸ್ದೆ. ಸ್ವಲ್ಪ ಹಣೆ ಸ್ವಲ್ಪ ಬಿಸಿನೇ ಇತ್ತು, ಹಾಗಾಗಿ ಡಾಕ್ಟರ್ ಹೇಳಿದರು ಜಾಸ್ತಿ ಏನಾದರೂ ಬಿಸಿ ಇದ್ದರೆ ಒದ್ದೆ ಬಟ್ಟೆ ಹಾಕಿ, ತಣ್ಣೀರು ಬಟ್ಟೆ ಹಾಕಿ, ಆ ತಲೆಗೆ ಹೋಗೋಕ್ಕೆ ಬಿಡಬಾರ್ದು ಜ್ವರನ, ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ, ತಣ್ಣೀರು ಬಟ್ಟೆ ಹಾಕಿದ್ರೆ ಬೇಗ ಕಡಿಮೆ ಆಗುತ್ತೆ ಅಂತ. ಸ್ವಲ್ಪ ತಲೆ ಬೆಚ್ಚಗಿತ್ತು, ಹಾಗಾಗಿ ಸ್ವಲ್ಪ ತಣ್ಣೀರು ಬಟ್ಟೆ ಕೂಡ ಹಾಕಿಬಿಟ್ಟು ಇವಾಗ 1 ಅವರ್ ಮಲ್ಕೊಮ್ಮ, ನಾನೆಲ್ಲ ಕೆಲಸ ಮುಗಿಸ್ಕೋತೀನಿ ಅಂತ ಮಲಗಿಸ್ತಾ ಇದ್ದೀನಿ. ಕವನ ಸ್ವಲ್ಪ ಆರಾಮಾಗಿದ್ದಾರೆ, ಡ್ರಾಯಿಂಗ್ ಏನೋ ಮಾಡ್ತಾಯಿದ್ರು ಕೂತ್ಕೊಂಡು, ಮಲ್ಕೊ ಅಂದರೆ ನಿದ್ದೆ ಬರಲ್ಲ ಅಂತ. ಓಕೆ ಕೂತ್ಕೊಂಡು ಏನೋ ಮಾಡು ಅಂತ ಹೇಳಿ ನಾನು ಮಲಗಿಸ್ಬಿಟ್ಟು ಎಲ್ಲ ಸ್ನಾನ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಇವಾಗ ಹೊಟ್ಟೆ ಹಶ್ವಾಗಿರುತ್ತಲ್ಲ, ಅದಕ್ಕೆ ಏನು ಬೇಕು ಅಂತ ಕೇಳಿಬಿಟ್ಟು ಏನಾದರೂ ಮಾಡಿಕೊಡೋಣ ಅಂತ ನೋಡಿ.
ಕವು ನೀರಲ್ಲಿ ಆಡ್ಬೇಡ ಕವು. ನಿನ್ನೆಲ್ಲ ಎಷ್ಟಿತ್ತು ಹೇಳು ಫೀವರು? ಹಾಂ, 102 ಡಿಗ್ರಿ ಇತ್ತದಮ್ಮ, ಜಾಸ್ತಿ ಆಗಿತ್ತು ಇದಕ್ಕೆ. ಈಗ ನೋಡಿ ಆಟ ಆಡ್ತಾ ಇರೋದು. ಒಟ್ನಲ್ಲಿ ಇಬ್ರಿಗೂ ಬಂತು ಅಲ್ವಾ? ಕುಚ್ ಕುಚ್
ಆಟ ಆಡ್ತಾ ಇಲ್ಲ ನಾನು.
ಕುಡಿತೀಯ ತಾನೇ ರಾಗಿ ಅಂಬ್ಲಿ? ಕುಡಿಯಲ್ಲ ಅಂದರೆ ಮಾಡಲ್ಲ ನಾನು.
ಕುಡಿತೀನಿ.
ಕುಡಿಬೇಕು, ವೇಸ್ಟ್ ಮಾಡಬಾರ್ದು. ಕವನಿ ಏನ
ಆಯ್ತು.
ಏನಾಯ್ತು? ಆಯ್ತು ಮಾಡ್ತಾನೆ ಇದೆಯಲ್ಲ ಕೆಲಸ, ಆಯ್ತಾಯ್ತು ಅಂತ.
ಅಯ್ಯೋ.
ಸ್ವಲ್ಪನೇ ಮಾಡ್ಲಾ? ಜಾಸ್ತಿ ಬೇಕಾ ಸ್ವಲ್ಪ ಬೇಕಾ?
ಜಸ್ಟ್
ಕುಡಿಲಿಲ್ಲ ಅಂದರೆ ಏಟು ಗುಡ್ಡಗೆ. ಹಾಂ ಅಲ್ವಾ? ನೋಡ್ತೀನಿ ಇವತ್ತು.
ಅದನ್ನ ದೊಳಕ್ಕೆ ಹಾಕ್ಬೇಕಾ? ಅದನ್ನೆಲ್ಲ ಮಿಕ್ಸ್ ಮಾಡೋದು
ಇದನ್ನ ಈ ಥರ ಮಿಕ್ಸ್ ಮಾಡಿ ಸೋಸ್ಕೋಬೇಕು, ಇಲ್ಲಾಂದರೆ ತರಿ ತರಿಯಾಗಿ ಸಿಗುತ್ತೆ, ನೀವು ಅವಾಗ ಕುಡಿಯೋದಿಲ್ಲ.
ಅವಳಿಗೆ ಹಾಕ್ಬೇಕು.
ಅದಕ್ಕೆ ನಾವು ಹಿಂಗೆ ಥರ ಮಾಡೋದು.
ಅಲ್ಲಿವರೆಗೂ ಇದನ್ನ ಹಚ್ಬಿಡಬಾರ್ದು.
ವೇಸ್ಟ್ ಆಗುತ್ತಲ್ಲ ಗ್ಯಾಸು, ಏನಾಗುತ್ತೆ?
ವೇಸ್ಟ್ ಆಯ್ತೈತೆ. ತಿರ್ಗಾ ಇನ್ನೊಂದು ಗ್ಯಾಸ್ ತರಬೇಕು.
ಹೌದು. ಡ್ಯಾನ್ಸ್ ಕ್ಲಾಸ್ ಹೋಗಲ್ಲ ಇವತ್ತು? ನೋ. ಈ ವೀಕ್ ಫುಲ್ಲು ಬರೀ ರಜಾಗಳಾಯ್ತಲ್ಲ. ಯಾಕೆ?
ಇಂಡಿಪೆಂಡೆನ್ಸ್ ಡೇ ದಿನಾನು ಹೊಂಟೋಯ್ತೀವಿ ಊರಿಗೆ, ತಿರ್ಗಾ ಇನ್ನೊಂದು ದಿನನೇ ಇಲ್ಲಿ ಬಂದ್ಬಿಡ್ತೀವಿ.
ಊರಿಗೆ ಹೋಗ್ಬಿಡ್ತೀವಲ್ಲ. ಹಾಂ, ಕರೆಕ್ಟ್. ಏನಕ್ಕೆ ಹೋಗೋದು ಊರಿಗೆ?
ಊರಿಗೆ ಹಬ್ಬ ಮಾಡೋಕ್ಕೆ.
ಯಾವ ಹಬ್ಬ?
ಹಾಂ, ವರಮಹಾಲಕ್ಷ್ಮಿ ಹಬ್ಬ.
ಯಾವ ಹಬ್ಬ ಮಾಡಕ್ಕೆ ಹೋಗ್ತೀರಾ? ಹೌದಾ? ಖುಷಿನಾ? ಖುಷಿನಾ? ಮತ್ತೆ ಜ್ವರ ಬಂದ್ಬಿಟ್ಟೈತೆ, ಏನು ಮಾಡೋದು? ಏನು ಮಾಡೋದು ಗುರು?
ಗೊತ್ತಿಲ್ಲ.
ಹಾಂ, ವಾಟರ್ ಇಟ್ಕೊಡಲ್ಲ ಗೊತ್ತಿಲ್ಲ ಅಂದರೆ ಹೆಂಗೆ ಊರಿಗೆ ಹೋಗೋದು?
ಗೊತ್ತಿಲ್ಲ.
ದೂರ ಕುಚ್ಚ ಅದು ಹಾಕು, ತೊಳೆಯೋಕ್ಕಾಕು. ಇವತ್ತು ಪಾತ್ರೆನೂ ತೊಳೆದಿಲ್ಲ ನಾನು. ನನ್ಗೆ ಹುಷಾರಿಲ್ಲ ಅಂದರೆ ನನ್ನ ಕೆಲಸನೇ ಆಗಲ್ಲ ಅಲ್ಲ? ಯಾಕೆ? ಹಾಂ, ಯಾಕೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ ನಿಂಗೆ? ಹಾಂ, ಮಾತಾಡು. ಹಂಗೆಲ್ಲ ನೋಡಬಾರ್ದು, ಅದು ಬಿಸಿ ಇಟ್ಟಿದ್ನಲ್ಲ ನೋಡು. ಕಾಮನ ಏನೋ ಬರಿತಾ ಇದೆ ಕುತ್ಕೊಂಡು ಅಲ್ಲೇ ಕೂಚು.
ಏನು?
ಮ್ಯಾಥ್ಸ್ ಏನೋ ಬರಿತಾ ಇದೆ ಆಲ್ರೆಡಿ.
ನಿಂಗೆ ಏನಾರ ಇದು ಹುಷಾರಿಲ್ಲ ಅಂದರೆ ಏನು ಮಾಡ್ಬೋದು?
ನನ್ಗ
ಯಾರು ಯಾರು ಇದು ಮಾಡೋಕ್ಕಾಗಲ್ಲ,
ಏನು ಮಾಡೋಕ್ಕಾಗಲ್ಲ?
ಅಡುಗೆ ಮಾಡೋಕ್ಕೆ ಆಗಲ್ಲ ಅಲ್ವಾ?
ಅಯ್ಯೋ, ಮತ್ತೆ ಏನು ಮಾಡೋದು? ನನಗೆ ಹುಷಾರಿಲ್ದಾಗ ಯಾರು ಅಡುಗೆ ಮಾಡ್ತಾರೆ?
ಅಲ್ವಾ? ಯಾರು ಅಡುಗೆ ಮಾಡ್ತಾರೆ?
ನೀನು
ನಂಗೆ ಅಡುಗೆ ಮಾಡೋಕ್ಕೆ ಕಲ್ತ್ಕೊಳಕ್ಕೆ ಹೇಳ್ಕೊಡು.
ಕಲ್ತ್ಕೋಬೇಕಪ್ಪ. ಹಾಂ, ಹೇಳ್ಕೊಡ್ತಿದ್ದೀನಲ್ಲ ನೋಡು. ಮಾಡ್ತೀರಾ? ನಂಗೆ ಹುಷಾರಿಲ್ಲ ಅಂದರೆ ನೀವು ಅಡುಗೆ ಮಾಡ್ತೀರಾ? ಏನೇನು ಮಾಡ್ಕೊಡ್ತೀರಾ?
ನಿನ್ನ ಫೇವ್ರೆಟ್ ತಿಂಡಿ ಮಾಡ್ಕೊಡ್ತೀವಿ.
ಏದು ನನ್ನ ಫೇವ್ರೆಟ್ ತಿಂಡಿ?
ನಿನ್ನ ಫೇವ್ರೆಟ್ಟು ಕ್ಯಾರೆಟ್ ಹಲ್ವಾ.
ಕ್ಯಾರೆಟ್ ಅಲ್ವಾ? ಅದು ಸ್ವೀಟು. ತಿಂಡಿ ಊಟ?
ತಿಂಡಿ ಊಟದಲ್ಲಿ ಚಪಾತಿ.
ಹಾಂ, ಊಟದಲ್ಲಿ ಚಪಾತಿ ಮಾಡಿಕೊಡ್ತೀರಾ? ಹಾಂ, ಚಪಾತಿಗೆ ಪಲ್ಯ?
ಚಪಾತಿಗೆ ಪಲ್ಯ ಬೆಂಡೆಕಾಯಿ.
ಬೆಂಡೆಕಾಯಿ ಪಲ್ಯ ಬರುತ್ತಾ ಮಾಡೋಕ್ಕೆ?
ಹ್ಞೂ.
ಹಾಂ ಸರಿ, ಅಷ್ಟು ಹೇಳ್ದಲ್ಲ ಸಾಕು. ಸುಮ್ಮನೆ ಇರೋದೆಲ್ಲ ಕೀಳಬಾರ್ದು. ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಅಣ್ಣನ ಕರ್ಕೊಬರೋಕ್ಕೆ.
ಹ್ಞೂ.
ನಿಧಾನ ಕುಡಿತಾ ಇರಿ ಆಯಿತಾ? ಹಾಂ.
ಅನ್ನ ಆದ್ರೂ ಮೇಲೆ ಹುಳ ಎಲ್ಲ ಬಂದ್ಬಿಟ್ಟು ನೋಡು.
ಹ್ಞೂ, ಹಂಗೆ ಅದು.
ಇದೇನಿದು?
ಅದು ಕಪ್, ಇದು ಬಾಕ್ಸ್.
ಅದರ ಸ್ಮೆಲ್ ಬಾಲೆ ಬತ್ತೈತೆ.
ಹೌದಾ? ಸ್ಮೆಲ್ ಬರ್ತಾಯ್ತಾ?
ಅಮ್ಮ ನೋಡು, ಎಲ್ಲ ಒಣಗಿರೋ ಕ್ಯಾಂಡಲ್ಸ್ ಅವೆ.
ಹ್ಞೂ, ಕೂತ್ಕೋ, ಸುಮ್ಮನೆ ಕೂತ್ಕೋ, ಬಿಸಿ ಇದೆ ಇಲ್ಲಿ.
ಇದು
ಹ್ಞೂ, ಚಿಚ್ಚು ಚಿನ್ನ
ಅವತ್ತಿದ್ದು
ಇಡಲ್ಲ. ಈಗ ಹಾಲು ಹಾಕೋಣ.
ಅಮ್ಮ, ನಿಂಗೊತ್ತಾ ಅದು ಇದು ಏನಾರ ಬಿಸಿದು ಏನಾರ ಇಕ್ಕಿದ್ರೆ ಕೈ ಇಕ್ಕಬಾರ್ದು, ಮತ್ತೆ ಎಲ್ಲ ಇದು ಮಾಡಬಾರ್ದು ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಬಿಸಿ ಥರ.
ಹೌದಾ? ಯಾರು ಹೇಳ್ಕೊಟ್ರು?
ನೀನು.
ನಾನು ಹೇಳ್ಕೊಟ್ನಾ? ನಾನಾ ಮಾಮ?
ಇಬ್ರು.
ಇಬ್ಬರು ಹೇಳ್ಕೊಟ್ವಾ? ಸರಿ.
ಮ್ಯಾಮ್ ಹೇಳ್ಕೊಟ್ಟು ನೀನು ಹೇಳ್ಬಿಟ್ಟೆ.
ಏನಂತ ಹೇಳ್ಕೊಟ್ರು ಮ್ಯಾಮು?
ಮ್ಯಾಮು ಏನಂತ ಹೇಳ್ಕೊಟ್ರಂದ್ರೆ, ಗ್ಯಾಸು ಮತ್ತು ಸ್ಟೌವು ಅದೆಲ್ಲ ಮುಟ್ಟಬಾರ್ದು, ಮುಟ್ಟಿದ್ರೆ ಬಿಸಿಯಾಗಿರುತ್ತಲ್ಲ ಅದೆಲ್ಲ ಇದಾಗ್ತೈತೆ ಅಂತ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಗುಡ್.
ಮತ್ತು ಜಾಸ್ತಿ ಸ್ವೀಟ್ಸ್ ತಿನ್ಬಾರ್ದು.
ಏಲಕ್ಕಿ ಕಾಯಿ ಹಾಕ್ಲಾ?
ಹಾಂ.
ಹ್ಞೂ.
ನಾ ಪುಡಿ ಮಾಡಿದ್ರೆ ಎಲ್ಲ ವೈಟ್ ವೈಟ್ ಬರ್ತೈತೆ.
ಅದ್ರೊಳಗಿರುತ್ತಲ್ವಾ, ಅದೆಲ್ಲ ವೈಟ್ ವೈಟು ಬರುತ್ತೆ.
ಹಾಂ, ಅದು ಪುಡಿ ಒಳ್ಳೇದು,
ಹ್ಞೂ, ಏನಕ್ಕೆ ಒಳ್ಳೆಯದು?
ಅದು ಹೆಲ್ದಿಯಾಗಿರುತ್ತೆ.
ಹೆಲ್ದಿಯಾಗಿರುತ್ತೆ. ಏನಕ್ಕೆ ಹೆಲ್ದಿಯಾಗಿ, ಏನಕ್ಕೆ ತಿಂತಾರೆ ಏಲಕ್ಕಿ?
ಏಲಕ್ಕಿ ಹುಷಾರಿಲ್ದಾಗ,
ಹುಷಾರಿಲ್ಲದೆ ಇದ್ದಾಗ. ಆಮೇಲೆ
ಮತ್ತು ನೆಗಡಿ ಕೆಮ್ಮು ಬಂದಾಗ,
ನೆಗಡಿ ಕೆಮ್ಮು ಬಂದಾಗ. ಆಮೇಲೆ
ಆಮೇಲೆ ಆಮೇಲೆ
ಏಲಕ್ಕಿ ತಿಂದರೆ ಏನಾಗುತ್ತೆ?
ಏಲಕ್ಕಿ ತಿಂದರೆ ಡೈಜೆಷನ್ ಆಗುತ್ತೆ.
ಡೈಜೆಷನ್ ಆಗುತ್ತೆ. Very good. ಆಯಿತು.
ಲವಂಗ ತಿಂದರೆ ಏನಾಗುತ್ತೆ ಹೇಳು ಹೇಳು ಹೇಳು.
ಹ್ಞೂ, ಏನಾಗುತ್ತೆ ಹೇಳು ಹೇಳು, ನೀನು ಹೇಳು.
ನಾನು ಹೇಳ್ಬೇಕಾ? ನಾನು ಅವಾಗ ಒಂದು ಆನ್ಸರ್ ಮಾಡ್ದೆಲ್ಲ, ಹೇಳು.
ಹಾಂ, ಏಲಕ್ಕಿ ಏನು ತಿಂದರೆ? ಲವಂಗ ತಿಂದ್ರಾ?
ಹಾಂ.
ಲವಂಗ ತಿಂದರೆ ಅಲ್ಲಿಗೆಲ್ಲ ಒಳ್ಳೆಯದು.
ಈಗ ಕುಡಿದ್ಬಿಟ್ಟು ಮಲ್ಕೋತೀಯ ಸ್ವಲ್ಪ ಹೊತ್ತು? ಕಡಿಮೆ ಆಗಿದೆ ಈಗ ಸ್ವಲ್ಪ.
ಮನ್ಕೊಂಡಿರ್ತೀನಿ. ಮನ್ಕೊಂಡಿರ್ತೀನಿ, ನೀನು ಹೋಗಿ ಅಣ್ಣನ ಕರ್ಕೊಂಬಂದು.
ಅಣ್ಣನ ಕರ್ಕೊಂಬಂದ್ಬಿಡ್ತೀನಿ ನಾನು ಫಾಸ್ಟಾಗಿ, ಆಯಿತಾ?
ಒಬ್ಬರೇ ಇವತ್ತು.
ಇವಾಗ ಡ್ಯಾನ್ಸ್ ಕ್ಲಾಸ್ಗೂ ಅಣ್ಣ ಒಂದೇ. ಕವನ ಹೋಗುತ್ತಾ ಡ್ಯಾನ್ಸ್ ಕ್ಲಾಸ್ಗೆ? ಹಾಂ, ಹೋಗುತ್ತೆ, ಸರಿ ಹೋಗಿದ್ದಲ್ಲ ಅಲ್ವಾ ಕವನಿ?
ಹೋಗಲ್ಲ ಅಂತೆ.
ಹೋಗ್ತೀಯಾ?
ಹ್ಞೂ ಅಂತೆ.
ಹೋಗುತ್ತಂತೆ, ಹೋಗುತ್ತೆ.
ಹೋಗುತ್ತೆ.
ಯಾಕೆ ಹೋಗಲ್ಲ?
ಯಾಕಾಗಲ್ಲ?
ಹ್ಞೂ, ಬೇಗ ಮಾಡಪ್ಪ, ಟೈಮ್ ಆಯಿತು.
ಬೇಗ ಮಾಡಿದ್ರೆ ಮಾತ್ರ ನೀನು ಹೋಗಿ ಅಣ್ಣನ ಕರ್ಕೊಂಬರಕ್ಕೆ ಹೋಗ್ಬೋದು.
ಹ್ಞೂ,
ಇಲ್ಲ ಅಂದರೆ ನೀನು ಅಣ್ಣ ಹತ್ಕೊಂಡು ಕುತ್ಕೊಂಡ್ಬಿಡುತ್ತೆ.
ಇಲ್ಲ,
ಇವಾಗ ಹೇಳುತ್ತೆ.
ಗುಡ್ ಬಾಯ್ ಅಣ್ಣ ಈಗಳಲ್ಲ.
Good bye, good bye, good bye. ಅಮ್ಮ, ಚಮಚೆಲ್ಲ ಬಿಸಿ ಆಗೋಯ್ತು.
ಹ್ಞೂ ಹ್ಞೂ
ಮುಂದೆಗಡೆ ಇಡಬೇಡ ಜಾಸ್ತಿ.
ಹ್ಞೂ
ಮುಂದೆ.
ಅಂಬ್ಲಿ
ಅಂಬ್ಲಿ ರೆಡಿ,
ರೆಡಿ.
ಸ್ಪೆಷಲ್ ಅಂಬ್ಲಿ ರೆಡಿ.
ನಿಧಾನ ಕುಡಿಬೇಕಾಯ್ತಾ? ಹಾಂ, ಸುಡ್ತಾ ಇದೆ. ನೀನು ಸ್ವಲ್ಪ ಕೆಳಗೆ ಕೂತ್ಕೊ. ಹಾಂ, ಖುಷಿ, ನಿಧಾನ ಕುಡಿ. ಹಾಂ, ನಾನು ಅಣ್ಣನ ಕರ್ಕೊಬರ್ಲಾ?
ಕರ್ಕೊಂಬ ಕರ್ಕೊಂಬ.
ಕವನ, ನೀನು ದೋಸೆ ಬಂದು ತಿಂತೀಯಾ? ಹಾಂ, ಈಗ ತಿನ್ನಲ್ವಾ? ಹೊಟ್ಟೆ ಹಸ್ತಿಲ್ಲ ಇನ್ನ?
ಇಲ್ಲ.
ಸರಿ, ನಾನು ಹೋಗ್ಲಾ? ಕೂತ್ಕೊಂಡು ಕುಡಿತೀರಾ?
ಅಮ್ಮ, ಹಾಲು ಖೀರ್ ಥರ ಚೆನ್ನಾಗೈತೆ.
ಹಾಂ, ಕುಡಿ ಕುಡಿ. ಚಲ್ಕೋಬಾರ್ದಾಯ್ತಾ? ಹಾಂ, ನಿಧಾನಕ್ಕೆ ಕುಡಿ, ನಿಧಾನಕ್ಕೆ.
ಕುಡಿತೀನಿ.
ಇನ್ನೂ ಆರ್ಬೇಕದು, ಇನ್ನೊಂದು 5 ಮಿನಿಟ್ಸ್ ಆರಿಸ್ಬಿಟ್ಟು ಕುಡಿ. ಹಾಂ, ಬೇಗ ಕರ್ಕೊಂಡು ಬಂದ್ಬಿಡ್ತೀನಿ ನಾನು ಅಣ್ಣನ.
ಅಮ್ಮ, ಮಾಡಿ.
ಆಯ್ತು.
ಇಬ್ಬರನ್ನೂ ಮನೆಯಲ್ಲಿ ಬಿಟ್ಟು ಹೋಗಿದ್ದೆ. ಸುಚಿನ ಕರ್ಕೊಂಬಂದು ಸುಚಿಗೆ ಊಟ ಮಾಡಿಸಿ, ನಾನು ಕೂಡ ಸ್ವಲ್ಪ ಊಟ ಮಾಡಿಕೊಂಡು ಆಮೇಲೆ ಇವ್ರನ್ನ ಸ್ವಲ್ಪ ಹಾಗೆ ಹೀಗೆ ಮಾಡಿ ಸಂಜೆ ಡ್ಯಾನ್ಸ್ ಕ್ಲಾಸ್ ಕೂಡ ಬಿಟ್ಟೆ. ಸುಚಿ ಒಬ್ಬರೇ ಹೋಗಲ್ಲ ಅಂದರು, ಹಾಗಾಗಿ ಕವನ ಸ್ವಲ್ಪ ಪರವಾಗಿಲ್ಲಲ್ಲ, 1 ಅವರ್ ಅಲ್ವ, ಎಷ್ಟಾಗುತ್ತೆ ಅಷ್ಟು ಮಾಡಮ್ಮ ಅಂತ ಹೇಳಿ ಕವನ ಕೂಡ ಕಳಿಸ್ದೆ ಡ್ಯಾನ್ಸ್ ಕ್ಲಾಸ್ಗೆ. ಕಳಿಸ್ಬಿಟ್ಟು ಮತ್ತೆ ಹೋಗಿ ಕರ್ಕೊಂಬಂದು ಇವಾಗ ಒಂದು ಕಡೆ ನನಗೆ ಟೀ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಲೆನೋವ್ತಾಯಿತ್ತು ಯಾಕೋ, ಹಾಗಾಗಿ ಲೆಮನ್ ಗ್ರಾಸು ಜಿಂಜರ್ ಎಲ್ಲ ಹಾಕಿ ಸ್ವಲ್ಪ ಟೀ ಕುಡಿಯೋಣ ಅಂತ ಒಂದು ಕಡೆ ಟೀ ಇಟ್ಕೊಂಡೆ. ಇವ್ರಿಗೆ ಏನು ಸ್ನ್ಯಾಕ್ಸ್ ಕೊಡೋದು, ರಾಗಿ ಅಂಬ್ಲಿ ಗಂಜಿ ಎಲ್ಲ ಮಾಡಿ ಮಾಡಿ ಹಾಗೇ ಇದೆ. ಒಂದು ಸಲ ಒಂದು ಸ್ವಲ್ಪ ತಿಂತಾರಷ್ಟೇ, ಕುಡಿತಾರೆ, ಮತ್ತೆ ಅದು ಬೇಡ ಅವ್ರಿಗೆ ಸೇರಲ್ಲ. ಹಾಗಾಗಿ ಸ್ವಲ್ಪ ಮಕಾನ್ ಬೆಲ್ಲದ ಪಾಕ ಇಟ್ಕೊಂಡು ಪಾಕಕ್ಕೆ ಮಕಾನ್ನ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕಿ ಈ ಥರ ಸ್ವಲ್ಪ ಮೇಲೆ ಎಳ್ಳೆಲ್ಲ ಉದುರಿಸ್ಬಿಟ್ಟು ಕೊಡೋಣ, ಸ್ವೀಟ್ ಇರುತ್ತಲ್ವ, ಸ್ವೀಟಾಗಿ ಹಾಗಾದರೂ ತಿಂತಾರೇನೋ ಸ್ವಲ್ಪ ಅಂತ ಮಾಡಿದೆ. ಅದನ್ನು ಕೂಡ ಟೇಸ್ಟ್ ಮಾಡಿಸ್ಬೇಕು, ನೋಡೋಣ ತಿಂತಾರೋ ತಿನ್ನಲ್ವೋ ಗೊತ್ತಿಲ್ಲ. ಜ್ವರ ಬಂದಾಗ ಎಲ್ರಿಗೂ ಗೊತ್ತೇ ಇರುತ್ತಲ್ವ, ಬಾಯಂತೂ ತುಂಬ ಕಹಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಏನು ಕೊಟ್ಟರೂ ಅವರಿಗೆ ಸೇರಲ್ಲ. ನಾವು ಏನೋ ಪ್ರಯತ್ನ ಮಾಡ್ತೀವಿ, ಅಮ್ಮಂದಿರು ಮಕ್ಕಳು ಏನೋ ಒಂದು ತಿನ್ನಲಿ ಅಂತ. ಅದಕ್ಕೆ ಶುಚಿ ಆದರೂ ತಿಂತಾರೆ ಅಂದ್ಬಿಟ್ಟು ಈ ಥರ ಮಕಾನ್ ಫ್ರೈ ಮಾಡಿ ಇಟ್ಟೆ. ಇವಾಗ ನಾನು ಟೀ ಎಲ್ಲ ಸೋಸ್ಕೊಂಡು ಕುಡಿದ್ಬಿಟ್ಟು ಇವಾಗ ಬೌಲ್ಗೆ ಹಾಕ್ಕೊಂಡು ಹೋದರೆ ಅವ್ರು ಒಂದು ಸ್ವಲ್ಪ ತೊಗೊಂಡು ತಿಂದರು, ನಾನು ಅಲ್ಲೇ ಇಟ್ಟಿದ್ದಕ್ಕೇ ಒಂದು ಐದೈದು ತಿಂದ್ಬಿಟ್ಟು ಅಷ್ಟೇ, ಮತ್ತೆ ಬಾಯಿ ಕಹಿ ಮಮ್ಮಿ ಬೇಡ ನನಗೆ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ. ಕೀರ್ತನ ಮಲ್ಕೊಂಡಿದ್ದಾರೆ. ಸುಚಿ ನಾನು ಸ್ವಲ್ಪ ತಿಂದ್ವಿ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಲಿಕ್ಕೆ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು. ಟೇಸ್ಟ್ ಅಂತೂ ತುಪ್ಪ ಹಾಕಿ ಫ್ರೈ ಮಾಡಿದ್ರಿಂದ ತುಂಬಾ ಚೆನ್ನಾಗಿತ್ತು. ಸೊ ಮಕ್ಳಿಗೆ ಹುಷಾರಿಲ್ಲದೆ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಅಮ್ಮಂದ್ರಿಗೆ, ನಿಮಗೂ ಕೂಡ ಹೀಗೆ ಅನಿಸುತ್ತೆ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye bye, love you all.